ಶುಭೋದಯ. ಸನ್ಮಾನ್ಯ ಉಪಪ್ರಾಚಾರ್ಯರೇ ಹಾಗೂ ಎಲ್ಲ ಶಿಕ್ಷಕ ಶಿಕ್ಷಕಿಯರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇಂದು ವಿಶೇಷವಾದ ದಿನ. ಯಾಕಂತಂದ್ರೆ ನಮ್ಮ hyderabad karnataka ಅಂದ್ರೆ ಕಲ್ಯಾಣ ಕರ್ನಾಟಕದ ವಿಶೇಷ ಸ್ಥಾನಮಾನದ ದಿನ. hyderabad karnataka ಹಿಂದೆ ನಮ್ಮ ಭಾರತ ದೇಶ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ಏನೋ ಸಿಕ್ಕಿತು. ಆದರೆ ನಮ್ಮ ದೇಶ ಹಲವಾರು ಸಂಸ್ಥಾನಗಳಾಗಿ ಹಲವಾರು ಸಂಸ್ಥಾನದ ಒಡೆಯದಲ್ಲಿ ಹಂಚಿ ಹೋಗಿತ್ತು. ಆ ಒಂದು ಸಂಸ್ಥಾನಗಳನ್ನ ಒಂದುಗೂಡಿಸುವ ಪ್ರಯತ್ನ ನಮ್ಮ ದೇಶದ ಆಗಿನ ಕಾಲದ ಅತ್ಯಂತ ಆಕರ್ಷಕ ಮತ್ತು ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂಥ, ಅತ್ಯಂತ ಬುದ್ಧಿವಂತ ವ್ಯಕ್ತಿಯಾಗಿರ್ತಕ್ಕಂಥ ಶ್ರೀ sardar vallabhbhai patel ಅವರು ದೇಶವನ್ನ ಒಗ್ಗೂಡಿಸುವ ಒಂದು ಪ್ರಯತ್ನವನ್ನು ಮಾಡಿದ್ರು. ಅದರಲ್ಲಿ ಹಲವಾರು ಸಂಸ್ಥಾನಗಳು ನಮ್ಮ ದೇಶದ ಒಂದು ಸಂವಿಧಾನದ ವ್ಯಾಪ್ತಿಗೆ ಒಳಪಡಲಿಕ್ಕೆ ಇಷ್ಟಪಡಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಉಕ್ಕಿನ ಮನುಷ್ಯನಾಗಿರ್ತಕ್ಕಂಥ sardar vallabhbhai patel ಅವರು ಈ ಒಂದು ದೇಶವನ್ನ ವಿವಿಧತೆಯಿಂದ ಏಕತೆಯಿಂದ ರಾಷ್ಟ್ರೀಯತೆಯ ಕಡೆಗೆ ಸಾಗಿಸುವ ಒಂದು ಪ್ರಯತ್ನವನ್ನು ಮಾಡಿದ್ರು. ಆ ಒಂದು ಉದ್ದೇಶದಿಂದ hyderabad karnataka ಇಂದು ಸ್ವಾತಂತ್ರ್ಯದ ನಂತರ ಅಂದ್ರೆ 1956ರಲ್ಲಿ ಇಡೀ ದೇಶದಲ್ಲಿ ಏಕೀಕರಣ ಆಯಿತು. ಭಾಷಾವಾರು ಪ್ರಾಂತಗಳ ಆಧಾರದ ಮೇಲೆ ಏಕೀಕರಣ ಆಯಿತು. ಆ ಒಂದು ಸಂದರ್ಭದಲ್ಲಿ ಈ ಒಂದು ಕರ್ನಾಟಕಕ್ಕೆ ಮೊದಲು ಮೈಸೂರು ರಾಜ್ಯ ಅಂತ ಕರಿತಾ ಇದ್ರು. ಆಮೇಲೆ ಕರ್ನಾಟಕ ಅಂತ 1973 ನವೆಂಬರ್ 1ರಂದು ಕರ್ನಾಟಕ ಅಂತ ನಾಮಕರಣ ಮಾಡಲಾಯಿತು. ನಂತರ ಮುಂದೆ ಸರ್ಕಾರ ಇದನ್ನ hyderabad karnataka ಅಂತ ಇದ್ದಿದ್ದನ್ನ kalyana karnataka ಅಂತ ಮಾಡಿತು. ಯಾಕಂದ್ರೆ 1947ರ ಮುಂಚೆ ಈ ದೇಶದಲ್ಲಿ ಈ ಒಂದು ಕರ್ನಾಟಕ ರಾಜ್ಯ hyderabad karnataka, ಮುಂಬೈ ಕರ್ನಾಟಕ, ಮೈಸೂರು ಕರ್ನಾಟಕ ಅಂತ ಮೂರು ಭಾಗಗಳನ್ನಾಗಿ ಮಾಡಲಾಗಿತ್ತು. ಯಾಕೆಂತಂದ್ರೆ ಆಡಳಿತದ ವಿಕೇಂದ್ರೀಕರಣಕ್ಕಾಗಿ ಈ ಒಂದು ರಾಜ್ಯವನ್ನ ಒಗ್ಗೂಡಿಸುವ ಒಂದು ಪ್ರಯತ್ನವನ್ನು ಮಾಡಲಾಯಿತು. ಆ ಒಂದು ಸಂದರ್ಭದಲ್ಲಿ ಸ್ವಾತಂತ್ರ್ಯದ ನಂತರ sardar vallabhbhai patel ಅವರು ಈ ಒಂದು ದೇಶದಲ್ಲಿ ಹಲವಾರು ಒಕ್ಕೂಟಗಳನ್ನ, ಹಲವಾರು ಸಂಸ್ಥಾನಗಳನ್ನ ಒಗ್ಗೂಡಿಸಿ ದೇಶವನ್ನ ಶಕ್ತಿಯುತವಾಗಿ ಕಟ್ಟುವ ಪ್ರಯತ್ನವನ್ನು ಮಾಡಿದ್ರು. ಇಂದು ನಾವು ಇಡೀ ವಿಶ್ವದಲ್ಲೇ ನಾಲ್ಕನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಲಿಕ್ಕೆ, ವಿವಿಧ ಧರ್ಮದಲ್ಲಿ ಇದ್ರೂ ಕೂಡ ಏಕತೆಯನ್ನು ಸಾಧಿಸಲಿಕ್ಕೆ ಆ ಒಂದು ವ್ಯಕ್ತಿ, ಆ ಒಂದು ಜನ, ಆ ಒಂದು ಸಂದರ್ಭದಲ್ಲಿರ್ತಕ್ಕಂಥ ನಾಯಕರು ಮಾಡಿದಂತಹ ಸಾಧನೆ ಅತ್ಯಂತ ಅಮೂಲ್ಯವಾದದ್ದು ಅಂತ ಹೇಳ್ತಾ, ಈ hyderabad karnataka ಹಲವಾರು ಬಡತನ, ಅನಕ್ಷರತೆ, ಅಂಧಕಾರ, ಮೂಢನಂಬಿಕೆ, ಹಲವಾರು ವಿಚಾರಗಳಿಂದ ಹಿಂದುಳಿದಂತ ಜಿಲ್ಲೆಗಳಾಗಿದ್ವು. ಅದರಲ್ಲಿ bidar, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಕೊಪ್ಪಳ, ನಿಮ್ಮ ಜಿಲ್ಲೆ ಕೊಪ್ಪಳನೂ ಕೂಡ ಇದರ ವ್ಯಾಪ್ತಿಗೆ ಒಳಪಡುತ್ತೆ. 7 ಜಿಲ್ಲೆಗಳು hyderabad karnataka ವ್ಯಾಪ್ತಿಗೆ ಒಳಪಟ್ಟಿದ್ವು. ಯಾಕಂದ್ರೆ ಅಂದಿನ ಕಾಲದಲ್ಲಿ ಈ ಒಂದು hyderabad karnatakaವನ್ನ ನಿಜಾಮರು ಆಳ್ತಾ ಇದ್ರು. ಆ ನಿಜಾಮರು ಹಲವಾರು ರೀತಿಯ ಶೋಷಣೆಗಳನ್ನ ಈ ಒಂದು hyderabad karnatakaದ ಭಾಗದಲ್ಲಿ ಮಾಡಲಾಯಿತು. ನಂತರ ಬಂದಿರತಕ್ಕಂಥ ಸ್ವಾತಂತ್ರ್ಯದ ನಂತರ ಬಂದಿರತಕ್ಕಂಥ ಸರ್ಕಾರಗಳು ವಿಶೇಷ ಅವಕಾಶಗಳನ್ನ ಕೊಟ್ಟು, ವಿಶೇಷ ಸೌಲಭ್ಯಗಳನ್ನ ಕೊಟ್ಟು, ಸೌಕರ್ಯಗಳನ್ನ ಕೊಟ್ಟು ಈ hyderabad karnataka ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಎಲ್ಲ ಜನರ ಮೂಲಭೂತ ಸೌಲಭ್ಯಗಳನ್ನ ಒದಗಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಬಂದು ಅದರ ಒಂದು ಸೂಚನೆ, ಅದರ ಒಂದು ಉದ್ದೇಶದ ಮೇರೆಗೆ ಇಂದು hyderabad karnataka ಹೋಗಿ kalyana karnataka ಆಗಿದೆ. 371 ವಿಧಿಯನ್ನ ಕೊಟ್ಟು, ಕಲಮನ್ನ ಕೊಟ್ಟು ಈ ಒಂದು ರಾಜ್ಯದಲ್ಲಿ ಆ ಒಂದು 7 ಜಿಲ್ಲೆಗಳ ಅಭಿವೃದ್ಧಿಗೆ ಸರ್ಕಾರ ಮನಸ್ಸು ಮಾಡಿ ಈ ಒಂದು ಭಾಗದ ಜನರಿಗೆ ಒಳ್ಳೆಯ ಒಂದು ಸರ್ಕಾರದ ಸೌಲಭ್ಯಗಳನ್ನು ಕೊಡಿಸಲಿಕ್ಕೆ ಪ್ರಯತ್ನವನ್ನು ಮಾಡಿದಂತಹ ವಿಶೇಷ ದಿನ. ಈ ವಿಶೇಷ ದಿನದಂದು.